ಸರ್, ಚಿತ್ರರಂಗದಲ್ಲಿ ಯಾವುದೇ ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ಬಹಳಷ್ಟು ಜನ ಮುಂದೆ ಬಂದು ಮಾತಾಡ್ತಾರೆ. ಆದರೆ darshan ಅವರ ವಿಚಾರದಲ್ಲಿ ಕೆಲವ್ರು ಮಾತಾಡಿದ್ದಾರೆ, ಇಲ್ಲ ಅಂತಲ್ಲ. ಬಹಳಷ್ಟು ಜನ ಮಾತಾಡೋದಕ್ಕೆ ಹಿಂದೇಟಾಗ್ತಿದ್ದಾರೆ. ಯಾಕಿರಬಹುದು? ಅಂದ್ರೆ ಪರ ಮಾತಾಡಿದ್ರೆ ಜನ ಬೈತಾರೆ ಅಥವಾ ವಿರೋಧ ಮಾತಾಡಿದ್ರೆ ಇವ್ರ ವಿರೋಧ ಕಟ್ಕೋಬೇಕಾಗತ್ತೆ ಅನ್ನೋ ಥರನ?
ಮೇಡಮ್, ಇವಾಗ ಊರೇ ಕೊಳ್ಳೆ ಹೊಡೆದ್ಮೇಲೆ ಬಾಗ್ಲು ಹಾಕಿದ್ರು ಅಂತ, ಊರು ಬಾಗ್ಲು ಹಾಕಿದ್ರು ಅಂತ ಇನ್ನೂ ಎಷ್ಟು ದಿನ ಅಂತ ಭಯಪಡ್ತೀರಾ? ಇವಾಗ ನಿಮ್ಗೆ ಒದೆ ಬಿತ್ತು, ಕೊನೆಗೆ ನಿಮ್ಮ ಹೆಂಡ್ತಿಗೆ ಹೊಡಿತಾನೆ, ನಿಮ್ಮ ಮಕ್ಳಿಗೆ ಹೊಡಿತಾನೆ, ನಿಮ್ಮ ವಂಶಕ್ಕೆ ಹೊಡಿತಾನೆ, ಆಯಿತು. ಎಷ್ಟು ದಿನ ಅಂತ ಭಯ ಬಿತ್ಕೊಂಡು ಬದುಕ್ತೀರಾ? ನಾನು ಹೇಳೋದು, ಏನು ಎದುರಾಕೊಂಡು ಏನೋ ತೊಂದರೆ ಕೊಡಿ, ಮತ್ತೊಂದು ಪ್ರಾಮಾಣಿಕವಾಗಿ ನಿಂತ್ಕೊಳ್ಳಿ. ನಾಳೆ ದಿವಸ ಎಲ್ಲೋ ಹೋಗ್ತಾ ಇರ್ತಾರೆ. ಈ ತಾನೇ ನನಗೊಂದು ಮಾತು ಹೇಳ್ತಾಯಿದ್ರು, ಗಂಡಸ್ತನ ಅದು ಅನ್ನೋದು ಹೆಂಗಿರಬೇಕು ಅಂದರೆ, ನೀನು ಹೆಂಡ್ತಿನ ಕರ್ಕೊಂಡು ಎಲ್ಲೋ ಹೋಗ್ತೀಯ, ಅವನು ಚುಡಾಯಿಸ್ತಾನೆ, ಒಂದು ನಾಲ್ಕು ಬಿಡಂಗಿರ್ಬೇಕು ನಿನಗೆ ಅಂತ. ನಾನು ಅದನ್ನು ಒಪ್ತಾ ಇದ್ದೆ. ನನ್ನ ಹೆಂಡ್ತಿ ನಾನು ಕಾಪಾಡೋಕ್ಕಾಗದೇ ಇರೋನು ಅಕ್ಕಪಕ್ಕದಲ್ಲಿರೋರು ನಾನು ಹೆಂಗೆ ಕಾಪಾಡ್ತೀನಿ? ಹಾಗೆ ಇವಾಗ ಯಾರೋ ಒಬ್ಬರು ಇವಾಗ ನನಗೆ ತೊಂದರೆ ಕೊಟ್ಟರು, ನಾನು ನಿಂತ್ಕೊಂಡೆ, ಅಲ್ಲಿಗೆ ನಿಲ್ತು. ಮತ್ತೊಂದು ಸಲ ಮಾತಾಡಿದ್ರು, ಮತ್ತೊಂದು ಸಲ ಕೊಟ್ಟ ಮೇಲೆ ಚಿಕ್ಕಣ್ಣಂತರು ಕಾಂಪ್ರಮೈಸ್ ಮಾಡಿ ಅಲ್ಲಿಗೆ ನಿಂತೋಯ್ತದು. ನಾನು ಅದ್ರಲ್ಲಿ ಸಾರಿ ಕೇಳಿದ್ರು, ಆಯಿತು ಅಂದ್ಬಿಟ್ಟು ನಾನು ಸುಮ್ಮನೆ ಆಗೋದೆ. ನಾನು ಹೇಳಿದೆ, ನಿಮ್ಮ ಸವಾಸನೂ ಬೇಡ ಸರ್, ನೀವು ಅಲ್ಲೇ ಇರಿ, ನಾನು ಇಲ್ಲೇ ಇರ್ತೀನಿ ಅಂಥೇಳಿ. ಅದಾದಮೇಲೆ ನನ್ನ ಬಗ್ಗೆ ಎಲ್ಲೂ ಮಾತಾಡಿಲ್ಲ. ಮಾತಾಡಿದ್ದಿದ್ರೆ ಬೇರೆ ರೀತಿ ಅದೆಲ್ಲಿ ಬಿಸಿ ಮುಟ್ಟಿಸ್ಬೇಕು ಮುಟ್ಟಿಸ್ತಾ ಇದ್ವಿ. ನಾನು ಹೇಳೋದಿಷ್ಟೇ, ನಾವು ಸಹಿಸ್ಕೊಂಡಿದ್ರೆ ಇವತ್ತಿನ ದಿವಸ ನನಗೂ ತೊಂದರೆ ಕೊಡ್ತಾರೆ, ನನ್ನ ಕುಟುಂಬದವ್ರಿಗೂ ಕೊಡ್ತಾರೆ. ನಾಳೆ ದಿವಸ ಮೂ ಇನ್ನೊಂದು ಹತ್ತು ಇಪ್ಪತ್ತು ವರ್ಷ ಬಿಟ್ಟು ನನ್ನ ಮಕ್ಳಿಗೆ ಮಕ್ಕಳಾಗ್ತಾವಲ್ಲ, ಅವ್ರಿಗೂ ತೊಂದರೆ ಕೊಡ್ತಾರೆ. ಇವತ್ತೇ ಮು ಅದನ್ನು ಯಾವ ರೀತಿ ನ್ಯಾಯಯುತವಾಗಿ ಬುದ್ಧಿ ಕಲಿಸ್ಬೇಕು ಕಲಿಸಿ ಅದನ್ನು ದೂರ ಇಟ್ಬಿಡ್ಬೇಕು.
ಸರ್, ರಾಬರ್ಟ್ ಸಿನಿಮಾ ಜರ್ನಿಯಲ್ಲಿ ಜೊತೆಯಾಗಿದ್ದವ್ರು ನೀವು. ಆ ಜರ್ನಿಯಲ್ಲಿ ಯಾವತ್ತಾದ್ರೂ ಅನ್ಸಿದ್ಯಾ, ಯಾಕಾದ್ರೂ ಈ ಸಿನಿಮಾ ಒಪ್ಕೊಂಡೆ, ಯಾಕಾದ್ರೂ ಇವ್ರ ಜೊತೆ ಸಿನಿಮಾ ಮಾಡಕ್ ಒಪ್ಕೊಂಡೆ ಅಂತ?
ಬೇಕಾದಷ್ಟು ಸಲ ಅನ್ಸ್ಬಿಟ್ಟಿದೆ ನನಗೆ. ಅದೇನೋ ಹೇಳ್ತಾರಲ್ಲ, ಎಕ್ಸ್ಪೆನ್ಸಿವ್ ಇನ್ವೆಸ್ಟ್ಮೆಂಟ್ ಅಂತ, ಎಕ್ಸ್ಪೆನ್ಸಿವ್ ಇನ್ವೆಸ್ಟ್ಮೆಂಟ್ ಮಾಡಿದ್ದೆ ಅದು. ಏನು ಯಾರೋ ಏನೋ ಮಾಡಿದ್ರು ಅದು ನಮ್ಮ ತಲೆ ಮೇಲೆ ಬರೋದು, ನಾವು ಯಾರ್ದೋ ಹೀರೋ ಜೊತೆಲಿ ಎಲ್ಲೋ ಒಂದು ಕಡೆ ಮಾತಾಡಿದ್ರು ನಮ್ಗೆ ಅದ್ರ ಇಂಪ್ಯಾಕ್ಟ್ ಬರೋದು. ಆಮೇಲೆ ಅಂದ್ಕೊಂಡೆ, ಯಾ ಬಿಟ್ಟಾಕು, ಎಷ್ಟು ದಿನ ಈ ಸಿನಿಮಾ ಮುಗೀತಾ ಇದ್ದಂಗೆ ನಿನ್ನ ಸವಾಸನ ಬೇಡ ಅಂತ ದೂರ ಇದ್ಬಿಡೋಣ ಅನ್ನೋ ಹಂಗೆ. ಆಮೇಲೆ ಆದರೂ ಕೂಡ ಯಪ್ಪ ನಮ್ಮನ್ನು ಕೇರ್ ಮಾಡ್ತಾಯಿದ್ನಲ್ಲ, ಮತ್ತೆ ಹೇಳೋದು ಇರಲಿ ಬಿಡು. ಮನುಷ್ಯ ನಿಮ್ಗೊಂಥರ ಹೆಂಗೆ ಅಂದರೆ ಈ ಬಿಡೋಕ್ಕೂ ಆಗಲ್ಲ, ಇದು ಈ ಅಪ್ಪನೇ ಒಂಥರ ನಮಗೆ ಫ್ರೆಂಡ್ಶಿಪ್ ವಿಚಾರ ಅಂತ ಬಂದರೆ ಚಟ ಇದ್ದಂಗೆ.
ಹ್ಮ್
ಚಟ ಗೊತ್ತು ನಮಗೆ ನಮ್ಮನ್ನು ಹಾಳು ಮಾಡುತ್ತೆ ಅಂತ, ಬಟ್ ಇನ್ನೊಂದು ಕಡೆ ಆ ಚಟನ ಬಿಡೋಕ್ಕಾಗಲ್ಲ, ಆ ಥರ ಇವಯ್ಯ. ಸೊ ಒಳ್ಳೆಯ ಬುದ್ಧಿನೂ ಇದೆ, ಅಷ್ಟೇ ಒಳ್ಳೆಯ ಬುದ್ಧಿನೂ ಇದೆ, ಸಹಾಯ ಮಾಡೋ ಮನೋಭಾವನೂ ಇದೆ. ಬಟ್ ಏನೋ ಕಾರಣಾಂತರಗಳಿಂದ ಬೇರೆ ಬೇರೆ ದಾರಿ ಹಿಡಿದ್ರು ಅಷ್ಟೇ.
ಸರ್, ಈ ಪ್ರಕರಣದಲ್ಲಿ ಕೇಳಿ ಬರ್ತಿರೋದು ಇದು ಮಾಡಬೇಕು ಅಂತಲ್ಲ, ಬೈ ಮಿಸ್ಟೇಕ್ ಆಗಿದೆ. ಬಹುಶಃ ಎಲ್ಲರೂ ಕೂಡ ಅವತ್ತು ಡ್ರಿಂಕ್ಸ್ ಮಾಡಿದ್ರು ಅನ್ನೋ ವಿಚಾರ ಇರೋವಂಥದ್ದು. ಸೊ ಈ ಅತಿಯಾದ ಕುಡಿತದ ಒಂದು ಚಟ ಎಷ್ಟರ ಮಟ್ಟಿಗೆ ಮನುಷ್ಯನನ್ನ ಅಥವಾ ಅವನ ಜೀವನವನ್ನ ಹಾಳು ಮಾಡುತ್ತೆ?
ಆಯಿತು, ಅವನೇ ಕುಡಿದು ಫೋಟೋ ಕಳಿಸಿರ್ಬೋದಲ್ವ, ಅವನೇ ಕುಡ್ದು ಮೆಸೇಜ್ ಹಾಕಿರ್ಬೋದಲ್ಲ. ಇವರು ಕುಡಿದು ಅಚಾನಕ್ಕಾಗಿ ಆಯಿತು ಅಂದಮೇಲೆ ಅವನು ಅಚಾನಕ್ಕಾಗೆ ಮಾಡಿರೋದಲ್ವ, ಬಿಟ್ಬಿಡ್ಬೇಕಾಗಿತ್ತು. ಒಂದರ್ಥ ಮಾಡ್ಕೊಳ್ಳಿ. ಹಂಗಿದ್ಮೇಲೆ ಮೆಗ್ಗರ್ ತೊಗೊಂಬಂದು ಯಾಕೆ ಕರೆಂಟ್ ಶಾಕ್ ಹೊಡಿಬೇಕಾಯ್ತು? ಮೆಗ್ಗರ್ ಅಂದರೆ ಏನು ಗೊತ್ತಾ, ನಾವು ಬ್ಲಾಸ್ಟಿಂಗ್ ಮಾಡ್ತೀವಲ್ಲ, ಬಂಡೆಯಲ್ಲಿ ಹೋಲ್ ಹಾಕಿ ಡೈನಮೈಟ್ ಇಟ್ಬಿಟ್ಟು ಈ ಇಡಿ ಕನೆಕ್ಟ್ ಮಾಡಿಬಿಟ್ಟು ಮೆಗ್ಗರಲ್ಲಿ ಒತ್ತಿದ್ರೆ ಅಲ್ಲಿ ಬ್ಲಾಸ್ಟ್ ಆಗ್ತದೆ. ಅದಕ್ಕೆ ನಾವು ಇದನ್ನು ಬಳಸೋದು. ಇದನ್ನು ತೊಗೊಂಬಂದು ಅವ್ನು ಕರೆಂಟ್ ಶಾಕ್ ಕೊಡೋಕ್ಕೆ ತರಿಸಿದ್ದಾರೆ ಅಂದರೆ ಉದ್ದೇಶ ಏನು ಮತ್ತೆ?
ಮತ್ತು ನಿಮಗೆ ಅಲ್ಲಿ ಶೆಡ್ಡಿಗೆ ಕರ್ಕೊಂಡೋಗಿ ಹೊಡೆಯುವಂಥ ಉದ್ದೇಶ ಇದ್ದ ಮೇಲೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.